ವಿಧಾನ ಪರಿಷತ್ ಸದಸ್ಯರುಗಳನ್ನೆಲ್ಲ ಬೆಂಗಳೂರು, ಕೋಲಾರದಿಂದ ಕರ್ಕೊಂಡು ಬಂದು ಇಲ್ಲಿ ಸದಸ್ಯರನ್ನು ಮಾಡಿ ಚುನಾವಣೆ ಮಾಡಿದ್ರು ಕೂಡ ಅವ್ರ ಸಂಖ್ಯೆ 16ಕ್ಕೆ. ಜೆಡಿಎಸ್ನ ಎರಡು, ನಮ್ಮ ಮೈತ್ರಿಕೂಟ ಎರಡು ಸದಸ್ಯರು ಅವರಿಗೆ ಹಾಕಿದ್ದಾರೆ. ಅದರ ಹೊರತಾಗಿ ಕೂಡ 16ಕ್ಕೆ ನಿಂತಿದ್ದಾರೆ. ಇವತ್ತು ನಮ್ಮ ಸಂಖ್ಯೆ 19ಕ್ಕಾಗಿದೆ. ನಾನು ಮೊದಲನೇದಾಗಿ ನನ್ನನ್ನ ನಂಬಿ ನಮ್ಮ ಪಕ್ಷದ ತತ್ವ ಸಿದ್ಧಾಂತ, ಮಾನ್ಯ ನರೇಂದ್ರ ಮೋದಿಯವರ ನಾಯಕತ್ವವನ್ನು ಇಷ್ಟಪಟ್ಟು ನಮ್ಮ ಸದಸ್ಯರು 19 ಜನ ನನ್ನ ಸೇರ್ಕೊಂಡು ಏನು ಇವತ್ತು ಬೆಂಬಲವನ್ನು ಸೂಚಿಸಿದ್ದಾರೆ, ಅವರಿಗೆ ಕೋಟಿ ಕೋಟಿ ನಮನಗಳನ್ನು ನಾನು ಅರ್ಪಿಸ್ತೇನೆ. ಇವತ್ತು ನನಗೆ ಗೌರವವನ್ನು ತಂದುಕೊಟ್ಟಿದ್ದಾರೆ. ನನ್ನ ಜೀವಮಾನದಲ್ಲಿ ಅವರ ಸಹಕಾರನ ನಾನೆಂದೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಯಾವಾಗಲೂ ಕೂಡ ನಾನು ಅವ್ರ ಜೊತೆಯಲ್ಲಿ ನಿಲ್ಲುವಂಥ ಕೆಲಸ ನಾನು ಮಾಡ್ತೇನೆ. ಚಿಕ್ಕಬಳ್ಳಾಪುರಕ್ಕೆ ವಿಶೇಷ ಅಭಿವೃದ್ಧಿಯ ಒಂದು ಸ್ಪರ್ಶವನ್ನು ನೂತನ ಅಧ್ಯಕ್ಷರಾಗಿ ಗಜೇಂದ್ರ ಅವರು ಏನು ಆಯ್ಕೆಯಾಗಿದ್ದಾರೆ, ಮೊದಲನೇದಾಗಿ ಅವರಿಗೆ ಹೃದಯಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತೇನೆ. ಅದೇ ರೀತಿ ಅತ್ಯಂತ ಬಲಹೀನ ವರ್ಗಗಳಿಂದ ಬಹಳ ಕಷ್ಟಪಟ್ಟು ಒಬ್ಬ ಸಾಮಾನ್ಯ ಗ್ಯಾಸ್ ಸಿಲಿಂಡರನ್ನ ಮನೆಗಳಿಗೆ ಹಾಕಿ ಜೀವನವನ್ನು ನಡೆಸ್ತಾ ಇದ್ದಂಥ ಒಬ್ಬ ವ್ಯಕ್ತಿಯನ್ನು ನಾನಿವತ್ತು ಉಪಾಧ್ಯಕ್ಷರನ್ನಾಗಿ ಮಾಡುವಂಥ ಅವಕಾಶ ನಮಗೆ ಸಿಕ್ಕಿದೆ. ನಮ್ಮ ಜೆ ನಾಗರಾಜ್ರವರನ್ನ ಕೂಡ, ಜೆ ನಾಗರಾಜ್ ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿರೋದಕ್ಕೆ, ಆಯ್ಕೆ ಆಗಿರೋದಕ್ಕೆ ಅವ್ರಿಗೆ ಕೂಡ ನಾನು ಹೃದಯಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಕಾಂಗ್ರೆಸ್ ಅವ್ರು ಯಾವ ತರ ಪ್ರಯತ್ನ
ನಮ್ಮ ಎಲ್ಲ ಕಾರ್ಯಕರ್ತರ ಬಂಧುಗಳು, ನಮ್ಮ ಮುಖಂಡರುಗಳು ಏನು ಇಡೀ ಕ್ಷೇತ್ರದಿಂದ ಬಂದಿದ್ದಾರೆ ಇವತ್ತು, ಅವರಿಗೂ ಕೂಡ ನಾನು ವಿಶೇಷವಾಗಿರ್ತಕ್ಕಂಥ ಕೃತಜ್ಞತೆಯನ್ನು ಅರ್ಪಿಸ್ತೇನೆ.
ಕಾಂಗ್ರೆಸ್ ಅವ್ರು ಯಾವ ತರ
ಮಾಧ್ಯಮ ಸ್ನೇಹಿತರಿಗೂ ಕೂಡ ಮತ್ತು ಅಧಿಕಾರಿ ಮಿತ್ರರು ಎಷ್ಟೇ ಅವ್ರ ಮೇಲೆ ಒತ್ತಡ ತಂದಿದ್ರೂ ಕೂಡ ಅವರ ಇತಿಮಿತಿಯಲ್ಲಿ ಅವರು ಚುನಾವಣೆಯನ್ನ ಮುಕ್ತವಾಗಿ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರುವಂಥ ಪೊಲೀಸ್ ಅಧಿಕಾರಿಗಳು, ಕಂದಾಯ ಅಧಿಕಾರಿಗಳು, ಚುನಾವಣೆಯ ನೇಮಕ ಆಗಿದ್ದಂಥ ಎಲ್ಲ ಅಧಿಕಾರಿ ಮಿತ್ರರಿಗೆ ಕೂಡ ನಾನು ಹೃದಯಪೂರ್ವಕವಾದಂತಹ ಕೃತಜ್ಞತೆಯನ್ನು ಅರ್ಪಿಸ್ತೇನೆ.
ತೀರ್ಸೋ ಅಂತ ನಾನು ಪ್ರಯತ್ನ ಮಾಡ್ತೀನಿ. ಮತ್ತೆ ನನಗೆ ಮತ ಕೊಟ್ಟಿರುವ ನಮ್ಮ ನಾಯಕರು ಮತ್ತು ನನಗೆಲ್ಲ ಸದಸ್ಯರಿಗೂ ಮೊದಲನೇದಾಗಿ ಅಭಿನಂದನೆಯನ್ನು ತಿಳಿಸ್ತೀನಿ. ಮತ್ತು ಮುಖಂಡರು, ನಮ್ಮ ಪಕ್ಷದ ಮುಖಂಡರು, ಎಲ್ಲ ಕಾರ್ಯಕರ್ತರಿಗೂ ಈ ಸಂದರ್ಭದಲ್ಲಿ ಅಭಿನಂದನೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತೆ ನಮ್ಮ ನಾಯಕರು ಏನು ಚಿಕ್ಕಬಳ್ಳಾಪುರ ನಗರವನ್ನು ಅಭಿವೃದ್ಧಿ ಮಾಡ್ಬೇಕಂತೇಳಿ ಎಷ್ಟು ಗುರಿ ಇಟ್ಟಿದ್ರು, ಮೊದಲನೇ ಏನು 5,000 ಸೈಟ್ಗಳು ಜನಕ್ಕೆ ಕೊಟ್ಟಿದ್ರು, ಅದು ಕೆಲವೇ ದಿನಗಳಲ್ಲಿ ಆ ಸೈಟ್ಗಳಲ್ಲಿ ಆ ಫಲಾನುಭವಿಗಳನ್ನ ನಿಲ್ಲಿಸಿ ಅವರು ನಮ್ಮದೇ ಸೈಟ್ ಅಂತ ಏನು ಕಾಂಗ್ರೆಸ್ ಅವರು ಬೇಕು ಅಂತೇಳಿ ಯಾವ್ಯಾವ ಅಭಿವೃದ್ಧಿ ಕೆಲಸಕ್ಕೆ ನಮ್ಮ ನಾಯಕರು ತಂದಿರತಕ್ಕಂಥ 40 ಕೋಟಿಯ ಅನುದಾನ ಆಗ್ಬೋದು, ನಗರೋತ್ಥಾನ ಅನುದಾನ ಆಗ್ಬೋದು, ಇವೆಲ್ಲಾನು ಒಂದು 2-3 ತಿಂಗಳಲ್ಲಿ ಅಭಿವೃದ್ಧಿ ಮಾಡಿ ಏನು ಹಿಂದಕ್ಕೆ ಹೋಗಿತ್ತು ಚಿಕ್ಕಬಳ್ಳಾಪುರ ನಗರ 16 ತಿಂಗಳಲ್ಲೇ ಸುಮಾರು ಒಂದು 10 ವರ್ಷ ಹಿಂದಕ್ಕೆ ಹೋಗಿತ್ತು. ಇದನ್ನ ಒಂದು 2-3 ತಿಂಗಳಲ್ಲಿ ನಮ್ಮ ನಾಯಕರು ಆದೇಶದ ಅವರ ಸಲಹೆಗಳನ್ನ ತಗೊಂಡು ಅಭಿವೃದ್ಧಿ ಮಾಡೋಕ್ಕೆ ಇಷ್ಟಪಡ್ತೀವಿ.
ಮನೆಗೆ ಬಂದು ನನ್ನ ಕುಟುಂಬದ ಇಬ್ಬರು ಮಕ್ಕಳು, ನನ್ನ ಹೆಂಡತಿ, ಮೂವರು ನಾಲ್ಕು ಜನನು ಕೂರಿಸ್ಬಿಟ್ಟು ಈ ಸರಿ ನಡೆಯುವಂಥ ಚುನಾವಣೆಯಲ್ಲಿ ಬಿ ಫಾರಂ ಕೊಟ್ಟು ನಾನು ಚುನಾವಣೆಯಲ್ಲಿ ನಾನು ಗೆಲ್ಸ್ಕೊಡ್ತೀನಿ, ನೀನು ಅದು ಯಾಕೆ ಗೆಲ್ಲಲ್ಲ ನಾನು ನೋಡ್ತೀನಿ ಅಂತೇಳಿ ಆವತ್ತು ಕೊಟ್ಟಂತ ಮಾತು ಇವತ್ತು ನಡ್ಕೊಂಡಿದ್ದಾರೆ. ಅದ್ರ ಜೊತೆಗೆ ಇವತ್ತು ಉಪಾಧ್ಯಕ್ಷ ಮಾಡಿದ್ದಾರೆ ಅಂತ ಹೇಳಿದ್ರೆ, ನಾನು ಎಸೆನ್ಷಿಯಲ್ ಸರ್ವಿಸು ಇಡೀ ಚಿಕ್ಕಬಳ್ಳಾಪುರದಲ್ಲಿ ವೇಣುಗೋಪಾಲ ಸ್ವಾಮಿ ಗುಡಿಯಿಂದ ಹಿಡಿದು ಗಗನಬಿದ್ದಿವರೆಗೂ ಸಿಲಿಂಡರ್ ಸೈಕಲಲ್ಲಿ ತುಳಿತಾ ಇದ್ದೆ. ಅಂತ ಒಂದು ವ್ಯಕ್ತಿನ ಇವತ್ತು ನಗರದಲ್ಲಿ ಒಂದು ನಗರಸಭೆಯ ಉಪಾಧ್ಯಕ್ಷರನ್ನಾಗಿ ಮೊಟ್ಟ ಮೊದಲನೇದಾಗಿ ಒಂದು ಹರಿಜನದ ನಾಗರಾಜ್ ಜೆ ಅನ್ನೋರನ್ನು ಮಾಡಿದ್ದಕ್ಕೆ ಮೊಟ್ಟ ಮೊದಲನೇದಾಗಿ ನಮ್ಮ ನಾಯಕರಾದಂಥ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ ನಾನು ಹೃದಯಪೂರ್ವಕವಾಗಿ ಅಭಿನಂದನೆ ತಿಳಿಸ್ತೀನಿ. ಅದೇ ರೀತಿ ಪಕ್ಷಾತೀತವಾಗಿ ಅತಿ ಹೆಚ್ಚು ನಮ್ಮ ಅಧ್ಯಕ್ಷರಿಗೆ 19 ಮತ, ನನಗೆ 19 ಮತ. ಆದರೆ ನಮ್ಮ ಉಪಾಧ್ಯಕ್ಷರು ನನ್ನ ಮೇಲೆ ಸ್ಪರ್ಧೆ ಮಾಡಿರ್ತಕ್ಕಂಥವ್ರಿಗೆ ಅವ್ರಿಗೆ ಅವು ಇನ್ನೂ ಒಂದು ಮತ ಕಡಿಮೆ ಬಿದ್ದಿದೆ. ಅಂದರೆ 16 ಮತ ತಗೊಳ್ಳೋಂಥವ್ರು 15 ಮತಗಳು ತಗೊಂಡು ನಿರ್ಗಮಿಸಿದ್ದಾರೆ. ನಿಜವಾಗ್ಲೂ ಕೂಡ ಅವರಲ್ಲಿರ್ತಕ್ಕಂಥವ್ರನ್ನು ನಾನು ಅಪ್ರಿಷಿಯೇಟ್ ಮಾಡ್ತೀನಿ. ನಿಜವಾಗ್ಲೂ ಹೇಳ್ತೀನಿ, ನಿಮ್ಗೆ ಶಾಸಕರಿಗೆ ಬದ್ಧತೆ ಇದ್ರೆ, ಅಭಿವೃದ್ಧಿ ಬಗ್ಗೆ ಕಾಳಜಿ ಇದ್ರೆ, ಮೊಟ್ಟ ಮೊದಲನೇದಾಗಿ ಅವ್ರಿಗೆ ಹೇಳ್ತೀನಿ, ಚುನಾವಣೆ ಸ್ಪರ್ಧೆ ಮಾಡ್ತೀನಿ, ನನ್ನ ಮಗನ್ನ MLA ಮಾಡ್ತೀನಿ ಅಂತ ಹೇಳ್ತೀಯಲ್ಲ ರಾಜಾ, ಈಗ ನೀನ್ ನಿಂತ್ಕೋ, ರಾಜೀನಾಮೆ ನಾಳೆನೆ ರಾಜೀನಾಮೆ ಮಾಡಿ ನೀನ್ ಚುನಾವಣೆಗೆ ಬಾ. ಇಡೀ ಚಿಕ್ಕಬಳ್ಳಾಪುರ ಜನತೆ ನಿನಗೆ ಲಾಸ್ಟ್ ಟೈಮ್ 85,000 ಕೊಟ್ಟಿದ್ರು, ಕೇವಲ 50,000 ಮತಗಳು ತಗೋ, ಆಮೇಲೆ ನೀನು ನಿನ್ನ ಮಗನ MLA ಮಾಡಿ ಅಂತೆ. ಮೊದಲು ಅಭಿವೃದ್ಧಿ ಮಾಡಪ್ಪ, ಜನರು ನಿನ್ನ ಮೇಲೆ ನಂಬಿಕೆ ಕೊಟ್ಟು ಮತ ಕೊಟ್ಟಿದ್ದಾರೆ. ನಗರ ನೋಡಿದ್ರೆ ಹಾಳಾಗಿದೆ, ಸಾರ್ವಜನಿಕರು ತುಂಬಾ ತೊಂದರೆಗೆ ಸಿಕ್ಕಾಕೊಂಡಿದ್ದಾರೆ. ಅಂದ್ರೆ ಚುನಾವಣೆ ಮಾಡ್ತೀನಿ, ಚುನಾವಣೆಯಲ್ಲಿ ಪ್ರತಿ ಬಾರಿ ನಾನೇ ಗೆಲ್ತೀನಿ, ಆಮೇಲೆ ನನ್ನ ಮಗನ ಗೆಲ್ತೀನಿ ಅಂತ ಹೇಳಿದ್ರೆ ಚಿಕ್ಕಬಳ್ಳಾಪುರ ಜನ ಮೂರ್ಖರಲ್ಲ. ಒಂದು ಸಾರಿ ನಿನ್ನ ಮೇಲೆ ನಂಬಿಕೆ ಇಟ್ಟು ಒಂದು ಸಾರಿ ನಮ್ಮ ನಾಯಕರಿಗೆ ಒಂದು ಅವಕಾಶನ ಕೊಡೋದನ್ನ ನಿಮಗ್ ಕೊಟ್ಟಿದ್ದಾರೆ. ಕೇವಲ 10,000 ಮತಗಳು ಅಂತರದಲ್ಲಿ ತಾವು ಗೆದ್ದಿದ್ರಿ. ಆದ್ರೆ ತಿರುಗಿ ಇಂಥ ಮನುಷ್ಯನ ಆಯ್ಕೆ ಮಾಡಿದ್ನಲ್ಲ ಅಂತೇಳಿ ಅವ್ರು ತಿಳ್ಕೊಂಡು ಜ್ಞಾನೋದಯ ಆಗಿ 21,000 ಮತಗಳ ಅಂತರ ಹೆಚ್ಚು ಕೊಟ್ಟಿದ್ದಾರೆ MP ಚುನಾವಣೆಯಲ್ಲಿ. ಹಂಗಾಗಿ ತಮ್ಮನ್ನ ವಿಶ್ವಾಸ ಕಳ್ಕೊಂಡಿದ್ದಾರೆ ಜನರಲ್ಲಿ. ಮತ್ತೊಂದ್ಸಾರಿ ನೀವು ಚುನಾವಣೆಗೆ ಬರೋಂಥದ್ದು ಬೇಡ, ಬೇರೆ ಏನಾದರೂ ನಿನ್ನ ಅದ್ಯಾವುದೋ ಪರಿಶ್ರಮ ನೀಟ್ ಅಕಾಡೆಮಿ ಇದೆಯಲ್ಲ, ಅದನ್ನ ಅಭಿವೃದ್ಧಿ ಪಡಿಸ್ಕೋ ಸ್ವಾಮಿ. ಚಿಕ್ಕಬಳ್ಳಾಪುರ ಅಂತೂ ನಿನ್ನ ಕೈಯಲ್ಲಿ ಅಭಿವೃದ್ಧಿ ಮಾಡೋದಕ್ಕಾಗೋದಿಲ್ಲ, ನಾವಂತೂ ನಂಬೋದು ಬಿಟ್ಟಿದ್ದೀವಿ, ಮುಂದೆ ನೀನು ಸ್ಪರ್ಧೆನೂ ಮಾಡಲ್ಲ. ನಾನು ಇವತ್ತು ಹೇಳ್ತಾ.